ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಯದರೂರು ಗ್ರಾಮದಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ರೈತ ಮುಖಂಡ ಕೆವಿ ಸುರೇಶ್, ಕೆಎಐಡಿಬಿ ಭೂಸ್ವಾಧೀನ ಪ್ರಕ್ರಿಯೆ ಮತ್ತು ಸ್ಥಳೀಯ ಶಾಸಕರ ನಡೆ ಖಂಡಿಸಿದರು. ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿ ಶಾಸಕ ಜೆಕೆ ವೆಂಕಟಶಿವಾರೆಡ್ಡಿ ಅವರು ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಅವರಿಗೆ ಕೆಎಐಡಿಬಿ ಕಾರ್ಯವೈಖರಿ ಕುರಿತು ಪ್ರಶ್ನೆ ಕೇಳಿದ್ರು. ಸಚಿವರು ಸ್ಥಳೀಯ ರೈತರ ವಿರೋಧವಿದೆ ಎಂದು ಉತ್ತರಿಸಿದಾಗ ಶಾಸಕರು ಅಲ್ಲಿ ರೈತರ ಅಡ್ಡಿ ಇಲ್ಲ ಎಂದು ಸದನಕ್ಕೆ ತಪ್ಪು ಮಾಹಿತಿ ನೀಡಿದ್ದಾರೆ. ಇದು ಶೇಕಡ ತೊಂಬತ್ತೈದರಷ್ಟು ಭೂಮಿ ಕಳೆದುಕೊಳ್ಳುತ್ತಿರುವ ರೈತರಿಗೆ ಮಾತನಾಡಿದ ಮಾಡಿದ ದ್ರೋಹ ಎಂದು ಸುರೇಶ್ ಆರೋಪಿಸಿದರು.
ಇದೆ, ನೀನು ಯಾಕೆ ಹೋದೆ, ನಾವೆಲ್ಲ ಇಲ್ವಾ, ನೀನು ಒಬ್ಬನೇ ಯಾಕೆ ಹೋದೆ ಅಂತೇಳಿ. ನಾನು ಹೋಗಿಲ್ಲ, ನಾನು ಯಾವುದು ಮುಚ್ಚಳಿಕೆನೂ ಬರ್ದಿಲ್ಲ, ನಾನು ಯಾವುದು ಅವ್ರಿಗೆ ಸಿಗ್ನೇಚರು ಮಾಡಿಲ್ಲ. ನನ್ನ ಮೇಲೆ ಈ ಥರ ಪೊಲೀಸವರು ಅಮಾನತ್ ಮಾಡಿದ್ದಾರೆ, ಇದು ತಪ್ಪು. ಇದು ಗೌರವ ಗೌರವನ್ಕೊಳ್ಳ ಅವ್ರಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಇದು ಸೂಕ್ತವಾಗಿ ನೀವು ನನ್ನ ಮೇಲೆ ತಪ್ಪು ಆರೋಪ ಇದ್ದರೆ ನೀವು ಮಾಡಿ, ಅದು ಬಿಟ್ಟು ನೀವು ಒಬ್ಬರ ಬಗ್ಗೆನೇ ಈ ಥರ ನೀವು ಕ್ರಮ ತಗೊಂಡು ಮಾಡೋದು ನಿಮಗೆ ಸರಿ ಇಲ್ಲ. ಆ ಆರೋಪಿ ಅಂತ ಮಾಡಿದ್ದಾರೆ. ಯಾರು ಅವರ ಆರೋಪಿ? ಆ ರೈತರ ಆರೋಪಿಗಳಾ? ರೈತರು ಭೂಮಿ ಕೇಳಿದ ಆರೋಪಿಗಳೇನ್ರಿ? ಅವರ ಆರೋಪಿಗಳಾ? ಯಾಕೆ ದೇಶವನ್ನೇ ಇವತ್ತು ಸಾಕಿ ಒಂದು ದುಡಿದು ಒಂದು ಎಲ್ಲ ಅನ್ನ ಹಾಕ್ತಾ ಇದ್ದಾರೆ, ಅದಕ್ಕೆ ರೈತರನ್ನ ಆರೋಪಿ ಮಾಡ್ತಾ ಇದ್ದೀರಾ ನೀವು? ರೈತರನ್ನೆಲ್ಲ ಆರೋಪಿ ಸ್ಥಾನದಲ್ಲೇ ಮಾನ ನಷ್ಟಮೆ ಮಗದೊಮ್ಮೆ ಮಾಡಿದ್ದಾನೆ.
ನಾವು ಶಾಸಕರನ್ನ ಏಕವಚನದಲ್ಲಿ ನಿಂದಿಸಿಲ್ಲ, ನಮ್ಮ ಭೂಮಿಗಾಗಿ ಹೋರಾಡುತ್ತಿದ್ದೇವೆ. ಆದರೂ ವೃತ್ತ ನಿರೀಕ್ಷಕರು ನನಗೆ ದೂರವಾಣಿ ಮೂಲಕ ಎಚ್ಚರಿಕೆ ನೀಡಿರುವುದು ಸರಿಯಲ್ಲ. ಕಳೆದ ತಿಂಗಳು ಮಾಜಿ ಶಾಸಕ ಕೆಆರ್ ರಮೇಶ್ ಕುಮಾರ್ ವಿರುದ್ಧ ಅಶ್ಲೀಲವಾಗಿ ಮಾತನಾಡಿದ ಶೇಷಾಪುರ ಗೋಪಾಲ್ ಮೇಲೆ ಕ್ರಮ ಕೈಗೊಳ್ಳದ ಪೊಲೀಸರು ಈಗ ನಮ್ಮನ್ನು ಗುರಿ ಮಾಡುತ್ತಿರುವುದು ಏಕೆ? ಜನಸಾಮಾನ್ಯರಿಗೆ ಒಂದು ಕಾನೂನು, ಜನಪ್ರತಿನಿಧಿಗಳಿಗೆ ಒಂದು ಕಾನೂನಾ ಎಂದು ಅವರು ಪ್ರಶ್ನಿಸಿದರು. ಮತ್ತೊಬ್ಬ ರೈತ ಮುಖಂಡ ಎನ್ ಶಂಕರಪ್ಪ ಮಾತನಾಡಿ, ತಾಲೂಕಿನ ಅಭಿವೃದ್ಧಿಗೆ ನಮ್ಮ ವಿರೋಧವಿಲ್ಲ, ಆದರೆ ರೈತರಿಗೆ ತಿಳಿಸದೆ ನೋಟಿಸ್ ಮಾಡಿರುವುದು ಸರಿಯಲ್ಲ. ನೀವು ಸರ್ಕಾರದ ಜಮೀನಿನಲ್ಲಿ ಕೈಗಾರಿಕೆ ಸ್ಥಾಪಿಸಿ, ನಾವು ಹೂವಿನ ಹಾರ ಹಾಕಿ ಸನ್ಮಾನಿಸುತ್ತೇವೆ. ಬಡ ರೈತರ ಜಮೀನು ಕಿತ್ತುಕೊಂಡ್ರೆ ಸ್ಥಳೀಯರು ಭಿಕ್ಷೆ ಬೇಡಬೇಕಾಗುತ್ತದೆ. ನಮ್ಮ ಜೀವನಾಡಿಯಾದ ಭೂಮಿಯೊಂದಿಗೆ ಆಟವಾಡಬೇಡಿ ಎಂದು ಮನವಿ ಮಾಡಿದ್ರು.
ಸುರೇಶ್ ಅನ್ನೋರು ಅಪರಾಧಿ ಸ್ಥಳದಲ್ಲಿ ನಿಲ್ಸಿದ್ದಾರೆ ಅಂತಿಟ್ರೆ ಸುರೇಶ್ ಒಬ್ಬರೇ ಅಲ್ಲ ಅಪರಾಧಿ, ರೈತರೆಲ್ಲ ಕೂಡ ಅಪರಾಧಿಗಳೇ.
ಸುರೇಶನ್ ಕೊಲೆ ಮಾಡಿಲ್ಲ, ದರೋಡೆ ಮಾಡಿಲ್ಲ, ಇನ್ನೊಂದು ಮಾಡಿಲ್ಲ, ಏನೂ ಮಾಡಿಲ್ಲ. ರೈತರ ಬಗ್ಗೆ ಹೋರಾಟಕ್ಕೆ ಇಳ್ಕೊಂಡಿದ್ದಾರೆ. ನಾವೆಲ್ಲವೂ ಕೂಡ ರೈತರೇ, ನಾವೇನು ಅಫಿಷಿಯಲ್ಸ್ ಏನಲ್ಲ, ಕೋಟ್ಯಾಧಿಪತಿಗಳೇನಲ್ಲ. ಅರ್ಥ ಆಯ್ತಾ? ಅಪರಾಧಿ ಸ್ಥಾನದಿಂದ ತೆಗೀರಿ, ಅರ್ಥ ಆಯ್ತಾ? ತೆಗೆದುಬಿಟ್ಟು ಅವ್ರನ್ನ ನಿರ್ದೋಷಿ ಅಂತ ಪ್ರೂಫ್ ಮಾಡಿ, ಅರ್ಥ ಆಯ್ತಾ? ನೀವು ಯಾವುದೇ ಒಂದು ಇದನ್ನ ರೈತರು ಒಂದು ಜಮೀನು ಕಳ್ಕೊಂಡಾಗ ಅವರ ಆಕ್ರಂದನೆ ಎಷ್ಟಿರುತ್ತೆ ಅಂತ ನೀವು ಯೋಚನೆ ಮಾಡಿಲ್ಲ. ಅದು ಜೀವನಾಡಿ, ಜೀವನಾಡಿ ಹೋದಾಗ ಆ ಮನುಷ್ಯ ಯಾವ ರೀತಿ ಆದರೂ ತಿರುಗಬಹುದು, ತಿರುಗಬಹುದು, ಯಾವ ಮಟ್ಟಕ್ಕಾದ್ರೂ ಹೋಗ್ಬೋದು. ನೀವೇನೋ ಕೆಲವು ಎಲ್ಲ ನೋಡ್ತಾ ಇರ್ತೀರಿ ನೀವು, ಅದೆಲ್ಲ ಯೋಚನೆ ಮಾಡಿ. ಒಂದು ಜೀವನಾಡಿ ಕಳ್ಕೊಂಡಾಗ ಯಾವ ಮಟ್ಟಕ್ಕಾದ್ರೂ ಹೋಗ್ತಾನೆ ಅವನು. ಏನು ಅಪರಾಧಿ ಆಗ್ಬೋದು, ನಿರಪರಾಧಿ ಆಗ್ಬೋದು, ಜೈಲಿಗೆ ಹೋಗ್ಬೋದು, ಮರ್ಡರ್ ಮಾಡ್ಬೋದು, ಕೊಲೆ ಮಾಡ್ಬೋದು, ಯಾವ ಮಟ್ಟಕ್ಕಾದ್ರೂ ಹೋಗ್ತಾನೆ. ಅವನ ಜೀವನ ಇಲ್ಲ ಅಂದರೆ ಅವನು ಏನು ಮಾಡ್ತಾನೆ ಆ ಜಮೀನು ಕಳ್ಕೊಂಡು? ಅವಾಗ ಏನಾಗುತ್ತೆ ಅವನ ಜೀವನ, ಅವನ ಮನೆ ಪರಿಸ್ಥಿತಿ ಏನಾಗುತ್ತೆ? ಇವೆಲ್ಲ ಮಾಡಿದಾಗ ಒಂದು ಪಿವಟ್ ಆಗ್ಬೋದು, ಒಂದು ಕೊಲೆಗಾರನಾಗ್ಬೋದು, ಏನು ಬೇಕಾದರೂ ಮಾಡ್ತಾನೆ. ಅವನ ಜೀವನಾಡಿ ಹೋದಾಗ ಅವನಿಗೇನು ಇಷ್ಟ ಇರಲ್ಲ, ಅವನು ಇಷ್ಟ ಬಂದಂಗೆ ಮಾಡೋಕೆ ಹೋಗ್ತಾನೆ. ಅದಕ್ಕೆ ದಯವಿಟ್ಟು ಮಾನ್ಯ ಶಾಸಕರಿಗೆ ಮನವಿ ಮಾಡ್ಕೊಳ್ಳೋದೇನೆಂದರೆ, ಈ ಜಾಗವನ್ನು ಬಿಟ್ಟು ಬಿಡಿ, ನಮ್ಮ ರೈತರ ಪಾಲಿಗೆ ಬಿಡಿ, ನಮ್ಮ ಜೀವನ ಇದೆ, ಈ ಜೀವನಾಡಿಯನ್ನು ನೀವು ಕಿತ್ಕೋಬೇಡಿ. ದಯವಿಟ್ಟು ಎರಡು ಕೈ ಮುಗಿದು ನಿಮ್ಮನ್ನು ಕೇಳ್ಕೊಳ್ತೀನಿ, ಇದನ್ನು ನೀವು ಕೈ ಬಿಡಬೇಕು.
Eshwar, C T V news, Kolar.